ವಿದ್ಯಾಭ್ಯಾಸ ಮುಗಿಯುವರೆಗೂ ಅನಾಥಾಶ್ರಮದಲ್ಲಿ ಬೆಳೆದೆ.
ಈಗ ನನ್ನ ಸ್ವಂತ ಕಾಲ.
ಈಗ ನನ್ನ ಸ್ವಂತ ಕಾಲ ನಿಂತು ನನ್ನ ಜೀವನ ಸಾಗಿಸಬೇಕಂದರೆ ಈ ಅನಾಥಾಶ್ರಮ ಬಿಟ್ಟು ಬಂದೆ. ಆದರೆ ಏನು ಮಾಡುವುದು, ಹೊರಗಡೆ ಈ ಸಮಾಜ ಇಷ್ಟು ಸ್ವಾರ್ಥವಿದೆ ಎಂದರು ನಾನು ತಿಳಿದಿರಲಿಲ್ಲ.
ಎಲ್ಲಿ ನೋಡಿದರು
ಎಲ್ಲಿ ನೋಡಿದರು ಮೋಸ, ವಂಚನೆ,
ಲಂಚ,
ದರೋಡೆ, ಲಂಚ.
ಈ
ಈ ಕೆಟ್ಟ ಕಲಿಯುಗದಲ್ಲಿ ನಾನು ಒಂದು ಫೋನ್ ಕೆಲಸಕ್ಕೂ ಲಂಚ, ಒಂದು ವಾಚ್ಮ್ಯಾನ್ ಕೆಲಸಕ್ಕೂ ಲಂಚ, ಎಲ್ಲಿ ನೋಡಿದ ಲಂಚ, ಲಂಚ, ಲಂಚ.
ಈ ಈ
ಈ ಲಂಚ ಎಂಬ ಭೂತದ ಮುಂದೆ ಇಷ್ಟು ವರ್ಷ ಕಲಿತ ವಿದ್ಯಾಭ್ಯಾಸ ಶೂನ್ಯಕ್ಕೆ ಸಮವಾಗಿದೆ. ಹಾಗಾದರೆ ನಾನು ಪೊಲೀಸ್ ಅಧಿಕಾರಿ ಆಗಬೇಕಂದ್ರೆ ಕಂಡಿರುವ ಕನಸು ಹಾಗೆ ಉಳಿದು ಬಿಡುತ್ತದೆ. ಇಲ್ಲ, ಇದಕ್ಕೇನಾದರೂ ಉಪಾಯ ಮಾಡಲೇಬೇಕು. ಪೊಲೀಸ್ ಅಧಿಕಾರಿ.